ಹಾಯ್, ಹಲೋ, ನಮಸ್ತೆ, welcome back to my channel Sowmya Nitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾವು ಇವತ್ತು ಬಂದಿದ್ದೀವಿ ಬೆಳಗೆರೆಗೆ, ನಮ್ಮ ಅಕ್ಕ ಮನೆಗೆ. ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ತವ್ರ ಮನೆ ಇದು. ಇದು ಬಂದು ಚಿತ್ರದುರ್ಗ ಹತ್ರ ಬರುತ್ತೆ ಈ ಊರು, ಬೆಳಗೆರೆ ಅಂತ. ನಾವಿರೋದು ತೋಟದ ಮನೆ. ಸೊ ಇಲ್ಲಿ ಒಂದು 15 ಮನೆ ಇದೆ ತೋಟದ ಮನೆ. ನಿನ್ನೆ ನೈಟ್ ಬಂದ್ವಿ ನಾವು. ಪೂರ್ವಿಗೂ ಕೂಡ ರಜೆ ಇತ್ತಲ್ವ, ಸಮ್ಮರ್ ಹಾಲಿಡೇ, ಸೊ ಅದಕ್ಕೆ ಕರ್ಕೊಂಡು ಬಂದಿದ್ದೀವಿ. ಮತ್ತು ಜೊತೆಗೆ ನಮ್ಮ ಅತ್ತೆಯವರ ಅವರ ಅಕ್ಕನ ಸೊಸೆ ಕೂಡ ಬಂದಿದ್ದಾರೆ. ಟಿಫನ್ ಎಲ್ಲ ಆಯಿತು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನೀರು ದೋಸೆ ಮಾಡಿ ಆಲೂಗಡ್ಡೆ ಪಲ್ಯ ಮಾಡಿದ್ವಿ. ಇವಾಗ ಸ್ವಲ್ಪ ಇದು ಹುಣಸೆ ಸೊಪ್ಪುದು ಚಿಗುರು ಕಿತ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ಕಿತ್ಕೊಂಬರೋಣ, ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಇದೇ ಹುಣ್ಸೆಹಣ್ಣು ಮರ. ಈ ಹುಣ್ಸೆಹಣ್ಣು ಮರದಕ್ಕೆ ಇಲ್ಲಿ ತುದಿ ಇರುತ್ತಲ್ಲ, ಈ ಥರ ತುದಿನ ಕಿತ್ಕೊಂಡು ಮೊಸಪ್ಪು ಮಾಡ್ತೀವಿ. ನೋಡಿ, ನಮ್ಮ ರೂಪಕ್ಕ ಅವರು ಕಿತ್ಕೊಳ್ತಾ ಇದ್ದಾರೆ. ಇವಾಗ ನಾನು ಕಿತ್ಕೊಳ್ತೀನಿ.
ನಾವು ಹಂಗೆ ಮಾಡೋಣ ಅಂತ ಸಾರು ಸೊಪ್ಪೈತೆ ಹಾಕ್ರಿ ಅಂದರು, ಹಂಗೆ ಮಾಡೋಣ ಇವತ್ತು.
ನೋಡಿ, ಮಸದಿಕ್ಕೆ ಮಸದಿಕ್ಕ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಬದನೆಕಾಯಿ ಎಲ್ಲ ಕಟ್ ಮಾಡಿ ಕುಕ್ಕರ್ ಒಳಗೆ ಕೂಗ್ಸ್ಬಿಟ್ರೆ ಸಕ್ಕದಾಗಿರುತ್ತೆ ಸಾಂಬಾರು. ಕೀಳಕ್ಕಾಗಲ್ಲ ಬಂಗಾರಿ, ಇಲ್ಲಿ ಫುಲ್ ಹೈಟಲ್ಲಿ ಐತೆ. ಅಕ್ಕ, ಈ ಕಡೆ ಬರಬೇಕಾಯ್ತು, ಇಲ್ಲಿ ಚೆನ್ನಾಗಿದೆ ಈ ಕಡೆ. ನೋಡಿ ಫ್ರೆಂಡ್ಸ್, ಎಲ್ಲ ಕಿತ್ಕೊತಾ ಇದ್ದೀವಿ ಹುಣಸೆ ಸೊಪ್ಪು ಚಿಗುರು. ಅಕ್ಕ, ಅದು ಹುಣಸೆ ನೋಡಿ ಇಲ್ಲೇ ಇತ್ತಲ್ಲ ಅಕ್ಕ, ಹುಣಸೆ ಅದಕ್ಕೆ.
ಯಾಕಪ್ಪ ಹಿಂಗಾಯ್ತು ಸಾರು ಅಂತ.
ಹುಣಸೆ ಸೊಪ್ಪಲ್ವ ಅದು? ಅದೇ ಸ್ವಲ್ಪ ಡಿಫ್ರೆಂಟ್ ಐತೆ ಅದು, ಸ್ವಲ್ಪ ಇದಕ್ಕೂ ಅದಕ್ಕೂ.
ಹುಳಿ ಇರ್ಬೇಕು, ಬಾಯಿಗೆ ಹಾಕೊಂಡು ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ, ನಾನು ಪಕ್ಕದಲ್ಲಿ ಹುಣಸೆ ಮರದ ಪಕ್ಕ ಇನ್ನೊಂದು ಮರ ಇತ್ತು, ಅದು ಸೇಮ್ ಹುಣಸೆ ಮರದ ಥರನೇ ಇತ್ತು. ಸೊ ಹುಣಸೆ ಸೊಪ್ಪು ಅಂತ ಕೀಳಕ್ಕೆ ಹೋಗ್ತಿದ್ದೆ. ಯಾರೋ ಹೇಳಿದ್ರು ಅದು ಹುಣಸೆ ಸೊಪ್ಪಲ್ಲ, ಅದು ಬೇರೆದು ಅಂತ. ತೋರಿಸ್ತೀನಿ ಬನ್ನಿ. ಸೇಮ್ ಹುಣಸೆ ಮರದ ಎಲೆ ಥರನೇ ಇದೆ. ಸೇಮ್ ಹುಣಸೆ ಮರದಲ್ಲಿ ಇರುತ್ತಲ್ಲ ಎಲೆ, ಹುಣಸೆ ಸೊಪ್ಪಿನ ಎಲೆ ಥರನೇ ಇದೆ. ಅದೇ ಹುಣಸೆ ಸೊಪ್ಪಲ್ಲ, ಇದು ಬೇರೆ ಮರ. ಇದು ಪಕ್ಕ ಪಕ್ಕನೇ ಇದೆ ನೋಡಿ. ರೂಪಕ್ಕ ಅವರು ಸೊಪ್ಪೆಲ್ಲ ಕಿತ್ಕೊಂತಾರೆ. ನಮ್ಮ ಪೂರ್ವಿ ಕೂಡ ಹೆಲ್ಪ್ ಮಾಡ್ತಿದ್ದಾಳೆ. ಬಾ ಪೂರ್ವಿ, ನಿಂಗೆ ಎಟಕ್ಸಲ್ಲ. ಅಲ್ಲಿ ಕುರಿ, ಪೂರ್ವಿ, ಕುರಿ ಮರಿ. ನೋಡಿ, ನಾನಿವಾಗ ಹುಣಸೆ ಮರದ ಕೆಳಗಡೆ ಕುತ್ಕೊಂಡಿದ್ದೀನಿ. ಸೊಪ್ಪೆಲ್ಲ ಕಿತ್ಕೊತಿದ್ದಾರೆ ಅಕ್ಕ. ಒಂದಷ್ಟು ಕಲೆಕ್ಟ್ ಮಾಡಿದ್ದೀವಿ, ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ.
ನಂಗೆ ಕುಡಿಯೋಕೆ ಇಷ್ಟ ಆಗಲ್ಲ.
ಸೊಪ್ಪು ಯಾವ ರೀತಿ ಇದೆ.
ಹೋದ್ರು ಕುಡಿಯೋಕೆ ಇಷ್ಟ ಆಗಲ್ಲ, ಬಾಯಾರಿಕೆ ತೀರಲ್ಲ. ಓ.
ನಿಂತು.
ಬೇಡ, ಅದು ಬೇಡ, ಅಷ್ಟೊಂದು ಒಣಗಿರೋದು ಬೇಡ. ಸೊ ನಮ್ಮ ರೂಪಕ್ಕ ಅವರಿಗೆ ಬಾಯಾರಿಕೆ ಆಗ್ತಿದೆ ಅಂತೆ. ಇಲ್ಲೆಲ್ಲ ಬಂದು ಬೋರ್ ನೀರು ಅವ್ರಿಗೆ ಯಾಕೋ ಕುಡಿಯೋ ಥರ ಆಗ್ತಾಯಿಲ್ಲ. ನಮ್ಮ ಹಸ್ಬೆಂಡ್ ನೀರು ತರಕ್ಕೆ ಹೋಗಿದ್ದಾರೆ. ನಾವು ಹೊಲ್ದಲ್ಲಲ್ವ ಇರೋದು, ಊರೊಳಗೆ ಹೋದ್ರೇ ಸಿಹಿ ನೀರು ಸಿಕ್ಕೋದು. ಅಲ್ಲಿ ಕಾಯಿನ್ ಹಾಕಿದ್ರೆ 5 ರುಪೀಸ್ ನೀರು ಸಿಗುತ್ತೆ. ಕ್ಯಾನ್ ತೊಗೊಂಡು ಹೋಗಿದ್ದಾರೆ, ಕರೆಂಟ್ ಇಲ್ಲ ಅಂತ ಹೇಳಿದ್ರಂತೆ, ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದಾರೆ. ಕರೆಂಟ್ ಬಂದಮೇಲೆ ನೀರಲ್ಲಿ ಕ್ಯಾನ್ ತೊಗೊಂಡು, ಇದು ಕ್ಯಾನಲ್ಲಿ ತೊಗೊಂಡು ಬರ್ತಾರೆ ನೀರು. ಅಕ್ಕ ಎಲ್ಲಿ?
ನಾವು ಹಿಡ್ಕೊಂಡು ಹೋಗಕ್ಕಾಗಲ್ಲ. ಚಮ್ ತಾಂಬರಗಮ್ಮಿ ಒಂದ್ ಸ್ವಲ್ಪ ಹಿಡ್ಕೊಂಡು ಹೋಗ್ತೀವಿ, ಅವ್ನು ನೈತು ಬಂದಾಗ ಎತ್ಕೊಂಡು ಹೋಗ್ತಾರಲ್ಲ ನೀರು.
ಬೇಡ.
ಹುಣಸೆ ಸೊಪ್ಪು ಕಿತ್ಕೊಂಬರೋಣ ಅಂತ ಹೋಗಿದ್ವಿ. ಅಲ್ಲೇ ಯಾರೋ ಒಬ್ಬರು ಕುರಿ ಸಾಕೊಂಡಿದ್ರು, ಅದಕ್ಕೆ ಕೊಟ್ಟಿಗೆ ಕೂಡ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಈ ಕಡೆ ಕುರಿ ಸಾಕೋರು ಜಾಸ್ತಿ ಜನ ಇದ್ದಾರೆ. ನಮ್ಮ ಪೂರ್ವಿಗೆ ತೋರಿಸ್ತಾ ಇದ್ದೆ, ನೋಡಲ್ಲ ಎಷ್ಟೊಂದು ಕುರಿ ಮರಿ ಇದೆ ಅಂತ. ಎಷ್ಟು ಕ್ಯೂಟ್ ಕ್ಯೂಟಾಗಿ ಸ್ಮಾಲ್ ಒಂದು ಸ್ಮಾಲು ಬಿಗ್ ಎಲ್ಲ ಇತ್ತು. ನಮ್ಮ ಪೂರ್ವಿಗೆ ತುಂಬ ಹ್ಯಾಪಿ. ಹಾಗೆ ಹೋಗ್ತಾ ಆನ್ the way ಅಲ್ಲಿ ಮಲ್ಲಿಗೆ ಮೊಗ್ಗಿನ ಗಿಡ ಇತ್ತು, ಬಳ್ಳಿ ಎಷ್ಟು ಚೆನ್ನಾಗಿದೆ ನೋಡಿ. ಆದರೆ ಇನ್ನೂ ಅಷ್ಟೇನು ಹೂವು ಬಿಟ್ಟಿರಲಿಲ್ಲ, ಸ್ವಲ್ಪ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಬಿಟ್ಟಿತ್ತು. ನಮ್ಮ ರೂಪಕ್ಕ ನೋಡ್ತಾ ಇದ್ದಾರೆ ನೋಡಿ ಹೂವುಗಳನ್ನ. ಎಷ್ಟು ಮೊಗ್ಗು ಸಿಗುತ್ತೆ ಅಷ್ಟು ಕಿತ್ಕೊಳ್ಳೋಣ ಅಂತ ಕಿತ್ಕೊಳ್ತಾಯಿದ್ರು. ನಾನು ವಿಡಿಯೋ ಮಾಡ್ತಾಯಿದ್ದೆ. ನಮ್ಮ ಪೂರ್ವಿ ಕೂಡ ಅಲ್ಲೇ ಇದ್ಲು. ಸೊ ಅಲ್ಲಿ ನಾಯಿ ಬೇರೆ ಇತ್ತು. ನಾನು ಅದೇ ಹೇಳ್ತಾ ಇದ್ದೆ, ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ಹೋಗಿ ಅಕ್ಕ, ಹಿಂದೆಗಡೆ ನಾಯಿ ಇದೆ, ಮತ್ತು ಅದನ್ನು ತುಳಿದ್ರೆ ಆಮೇಲೆ ಪ್ರಾಬ್ಲಮ್ ಆಗುತ್ತೆ ಅಂತ. ನೋಡಿ ಅಲ್ಲೊಂದು ಅಜ್ಜಿ ಕೂತ್ಕೊಂಡಿದ್ದಲ್ಲ, ಅವ್ರ ಮನೇಲಿ ಕೂಡ ಕುರಿ ಮರಿಗಳು ಸಾಕಿದ್ದಾರೆ. ಆ ಕಡೆ ಎಲ್ಲ ನೋಡಿ ಎಷ್ಟು ಕುರಿ ಮರಿಗಳಿದೆ. ನಮ್ಮ ಪೂರ್ವಿಗೆ ಮುಟ್ಟೋದಕ್ಕೆ ಇಷ್ಟ.
ನೀರು ತೊಗೊಂಡು ಬರೋಕ್ಕೆ ಅಂತ. ಸೊ ನೀರು ತೊಗೊಂಡು ಬಂದರೆ ಇಲ್ವೋ ಗೊತ್ತಿಲ್ಲ. ಫಿಲ್ಟ್ರ್ ನೀರು. ಇಲ್ಲಿ ಬೋರ್ ನೀರು ನಮ್ಮ ರೂಪಕ್ಕ ಅವ್ರಿಗೆ ಕುಡಿಯೋಕ್ಕಾಗ್ತಾಯಿಲ್ಲ. ಮಕ್ಳಿಗೂ ಅಡ್ಜಸ್ಟ್ ಆಗ್ತಿಲ್ಲ. ನಾನೇನು ಅಡ್ಜಸ್ಟ್ ಮಾಡ್ಕೊತೀನಿ. ಈಗ ಮಕ್ಕಳೆಲ್ಲ ಮಂಚದ ಮೇಲೆ ಮಲ್ಕೊಂಡು ಫೋನ್ ನೋಡ್ತಾಯಿದ್ರು, ಮತ್ತು TV ಕೂಡ ಹಾಕಿದ್ದೆ. ಇಷ್ಟೊತ್ತು ಹೊರಗಡೆ ಕೂತ್ಕೊಂಡು ಆಟ ಆಡ್ತಾಯಿದ್ರು. ಬಿಸಿಲು ಜಾಸ್ತಿ ಆಯಿತು ಅಂತ ನಾನೇ ಒಳಗಡೆ ಕರ್ಕೊಂಡು ಹೋದೆ. ನೋಡಿ ಅವ್ರೊಂದು ಸ್ವಲ್ಪ ಹೊತ್ತು ನೋಡೋದು, ಇವ್ರೊಂದು ಸ್ವಲ್ಪ ಹೊತ್ತು ನೋಡೋದು, ಈ ರೀತಿ ಮಾಡ್ತಾಯಿದ್ದಾರೆ ಫೋನ್ನ. ನಮ್ಮ ಪೂರ್ವಿಗಂತೂ ತುಂಬಾ ಖುಷಿ ಅವಳಿಗೆ ಊರಿಗೆ ಬಂದಿರೋದು. ಸೊ ನಾನು ಪೂರ್ವಿಗೆ ಹೇಳ್ತಾ ಇದ್ದೀನಿ, ಎದ್ದೇಳು ಊಟ ಮಾಡು ಅಂತ. ಮತ್ತು ತಲೆ ಸ್ನಾನ ಮಾಡಿ ಹಾಗೆ ಮಲಗಿದ್ಲು, ತಲೆ ಕೂಡ ಬಾಚಿರಲಿಲ್ಲ. ಬಾ ಬಾಚ್ತೀನಿ ಅಂದರೆ ಅವಳು ಬರೋಕ್ಕೆ ರೆಡಿನೇ ಇರಲಿಲ್ಲ. ಸೊ ಅವಳಿಗೇನೋ ಒಂಥರ ಫ್ರೀಯಾಗಿ ಇತ್ತು ಇವತ್ತು ಊರಿಗೆ ಬಂದಿದ್ದು. ಸರಿ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ತುಂಬಾ ಸೆಕೆ ಫ್ರೆಂಡ್ಸ್ ಊರಲ್ಲಿ, ಬಿಸಿಲು ಅಂದರೆ ಬಿಸಿಲು, ಕುಡಿಯೋ ನೀರು ಕೂಡ ಒಳಗಡೆ ಇಟ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಬಿಸಿಲಿರುತ್ತೆ. ಸೊ ನಮ್ಮ ಖುಷಿ ನೋಡಿ, ಏನತ್ತೆ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀರಾ ಅಂತ ಹೇಳ್ತಿದ್ದಾಳೆ. ಅದು ಲಿಪ್ಸ್ಟಿಕ್ ಅಲ್ಲ, ನೀವು ಕೈಗೆ ಕಾಲಿಗೆ ವ್ಯಾಸ್ಲಿನ್ ಹಾಕ್ಕೊಳ್ತಿರಲ್ಲ ಅದೇ ರೀತಿ ಅದು ತುಟಿಗೆ ಹಚ್ಕೊಳ್ಳೋದು ಮಾಯ್ಶ್ಚರೈಸು. ಬಟ್ ಅದು ಕಲರ್ ಇರುತ್ತೆ ಅಷ್ಟೇ, ಅದು ಲಿಪ್ಸ್ಟಿಕ್ ಅಲ್ಲ ಅಂತ ಹೇಳಿದ್ರೆ. ಅದಕ್ಕೆ ಅವಳು ಟೆಸ್ಟ್ ಮಾಡಿ ನೋಡ್ತಿದ್ದಾಳೆ ಹಿಂಗೆ ಲಿಪ್ಪಿಂದ ಹಿಂಗೆ ಎತ್ಕೊಂಡು. ನಮ್ಮವಳು ನೋಡಿ ಎಷ್ಟು ಹಠ ಮಾಡ್ತಿದ್ದಾಳೆ, ತಲೆ ಬಾಚ್ತೀನಿ ಅಂದರೆ ಬರ್ತಾನೇ ಇಲ್ಲ, ಹಂಗೆ ಎಳ್ಕೊಂಡು ಎಳ್ಕೊಂಡು ಆ ಕಡೆನೇ ಹೋಗ್ತಿದ್ದಾಳೆ.
ಮತ್ತು ಹುಡುಗರು ಅಷ್ಟೇ, ಜೊತೆಗೆ ಮೂರು ಜನ ಒಟ್ಟಿಗೆ ಆಟ ಆಡಬೇಕು, ಮೂರು ಜನ ಒಟ್ಟಿಗೆ ಮಲ್ಕೋಬೇಕು. ಒಬ್ಬರು ಬಿಟ್ಟು ಒಬ್ಬರು ಇರ್ತಾರಿಲ್ಲ, ಒಬ್ಬರ ಮೇಲೆ ಒಬ್ಬರು ಖುಷಿಗೆ ಹೇಳ್ತಾ ಇದ್ದೀನಿ ಫೋನ್ ಕೊಡು ಅಂತ, ಕೊಡಲಿಲ್ಲ. ಪರಿಣಿತನ ಕೈಲಿತ್ತು ಫೋನು, ಕಿತ್ಕೊಂಡೆ. ನೋಡು ಗುಮ್ಮ ಎತ್ಕೊಂಡು ಹೋದ ಅಂದ್ಬಿಟ್ಟು ಹೀಗೆ ಸೈಲೆಂಟಾಗಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಖುಷಿಗೆ ಬೇಜಾರಾಗೋಯ್ತು ಫೋನ್ ಕಿತ್ಕೊಂಡಿದ್ದಕ್ಕೆ. ಆಮೇಲೆ ಅದಕ್ಕೆ ಬೆಲ್ಟ್ ಎತ್ಕೊಂಡು ಆಟ ಆಡ್ತಿದ್ದಾಳೆ ಕೋಪ ಬಂದು. ನೋಡಿ ಸೈಡಿಗೆ ಎತ್ತಿಡ್ತಾ ಇದ್ದೀನಿ ಫೋನ್ ಕೂಡ. ಮತ್ತು ರೂಪಕ್ ಅವ್ರು ಕುತ್ಕೊಂಡಿದ್ರು, ಮಕ್ಕಳು ಕೆಳಗಡೆ ಬಂದು ಕುತ್ಕೊಂಡ್ರು. ಫೋನ್ ಕಿತ್ಕೊಂಡಲ್ಲ ಅದಕ್ಕೇ ಎಲ್ಲ ಈಗ ಆಟ ಸಾಮಾನು ಹಿಡ್ಕೊಂಡು ಕುತ್ಕೊಂಡಿದ್ರು ಆಟ ಆಡೋದಕ್ಕೆ. ಮತ್ತು ಪರಿಗೆ ನೀರು ಕುಡಿಸ್ತಾ ಇದ್ರು ನೋಡಿ ಅವರಮ್ಮ. ಅಡುಗೆ ಕೂಡ ರೆಡಿ ಮಾಡ್ಬೇಕು ಇವಾಗ. ಹುಣಸೆ ಸೊಪ್ಪು ಕಿತ್ಕೊಂಬಂದಿದ್ವಲ್ಲ ಅದನ್ನು ಕ್ಲೀನ್ ಮಾಡೋಣ ಅಂತಂದರು ರೂಪಕ್ಕ, ಅದಕ್ಕೆ ಕವರ್ಗೆಲ್ಲ ಎತ್ಕೊಂಬಂದೆ. ಸೊ ಇವಾಗ ರೂಪಕ್ಕ ಅದನ್ನೆಲ್ಲ ಕ್ಲೀನ್ ಮಾಡಿಕೊಡ್ತಾರೆ, ನಾನು ಸ್ವಲ್ಪ ರೆಡಿ ಮಾಡ್ಕೊಡ್ತೀನಿ ಮಾಡೋಣ ಅಂದ್ಕೊಂಡಿದ್ದೀನಿ ಅಡುಗೆಗೆ. ಸೊ ರೂಪಕ್ಕ ಅವ್ರಿಗೆ ಯಾವುದೋ ಫೋನ್ ಬಂತು, ಫೋನಲ್ಲಿ ಮಾತಾಡ್ತಿದ್ದಾರೆ. ಇದು ಜಾತ್ರೆ ಆಗಿತ್ತಂತೆ, ಜಾತ್ರೆಯಲ್ಲಿ ಅದು ತೊಗೊಂಡು ಬಂದಿದ್ದ ಆಟ ಸಾಮಾನುಗಳು ಅವಳಿಗೊಂದು ಅವಳಿಗೊಂದು ಕೊಟ್ಟಿದ್ದಾಳೆ ಖುಷಿ ಆಟ ಆಡೋಕ್ಕೆ. ಮತ್ತು ಮನೇಲಿ ಜೋಲಿ ಕೂಡ ಇತ್ತು ಕುತ್ಕೊಂಡು ಆಡೋದಕ್ಕೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಒಳಗಡೆ ಅದ್ರಲ್ಲಿ ಕುತ್ಕೊಂಡು ಆಡೋದಕ್ಕೆ ಎಷ್ಟು ದೂರ ಪುಷ್ ಮಾಡಿದ್ರು ಏನೂ ಆಗಲ್ಲ, ಅಡೆತಡೆ ಏನೂ ಇರೋದಿಲ್ಲ, ಆರಾಮಾಗಿ ಆಟ ಆಡ್ಬೋದು ಫ್ರೀಯಾಗಿ. ಸೊ ಎಷ್ಟು ವೆಯ್ಟ್ ಇರೋರಾದ್ರು ಕುತ್ಕೋಬೋದು, ಕೆಪಾಸಿಟಿ ಇದೆ ತಡೆಯೋದಕ್ಕೆ. ಸೊ ಅದ್ರಲ್ಲಿ ಕುತ್ಕೊಂಡಾಗ ಏನೋ ಒಂಥರ ನಾರ್ಮಲಾಗಿ ರಿಲೀಫ್ ಆಗುತ್ತೆ ಮೈಂಡ್ ಕೂಡ. ಹುಡುಗರು ಕೂಡ ಮೂರು ಜನ ಕುತ್ಕೊತಾರೆ ಅದ್ರ ಮೇಲೆ. ನೋಡಿ ನಮ್ಮ ಪೂರ್ವಿ ಮತ್ತು ಪರಿ ಆಟ ಆಡ್ತಿದ್ದಾರೆ. ಇಬ್ಬರು ಸೈಲೆಂಟಾಗಿ ಆಟ ಆಡ್ಕೊಳ್ತಾರೆ, ಜಗಳ ಏನು ಮಾಡೋದಿಲ್ಲ. ಸೊ ಅದಕ್ಕೆ ನಾನು ಆರಾಮಾಗಿ ಆಟ ಆಡಲಿ ಅಂತ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ. ಹುಣಸೆ ಸೊಪ್ಪು ಕಿತ್ಕೊಂಡು ಬಂದಿದ್ನಲ್ಲ, ಅದನ್ನು ನೀಟಾಗಿ ವಾಶ್ ಮಾಡೋಣ ಅಂತ ಒಂದ್ಸರಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪಾತ್ರೆ ಚಿಕ್ಕದಾಯಿತು, ದೊಡ್ಡ ಪಾತ್ರೆ ಬೇಕು ಅಂತ ಹುಡುಕ್ತಾ ಇದ್ದೀನಿ. ಯಾಕಂದರೆ ಬೇರೆಯವ್ರ ಮನೆಗೆ ಹೋದಾಗ ಎಲ್ಲಿ ಏನಿರುತ್ತೆ ಅಂತ ಗೊತ್ತಾಗಲ್ಲ. ಸೊ ಮೇಲೆ ಹಾಗೆ ನೋಡಿದೆ ಸಿಕ್ತು ಯಾವುದೋ ಒಂದು ಪಾತ್ರೆ, ಅದಕ್ಕೆ ಇದು ಮಾಡಿಕೊಂಡೆ. ಸೊಪ್ಪೆಲ್ಲ ಹಾಕ್ಕೊಂಡಿದ್ದೀನಿ, ಆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈಗ ನೀಟಾಗಿ ಒಂದ್ಸರಿ ವಾಶ್ ಮಾಡ್ಕೋಬೇಕು, ಯಾಕಂದರೆ ಮರದಲ್ಲಿ ಕಿತ್ಕೊಂಬಂದಿರ್ತೀವಲ್ಲ, ಧೂಳೆಲ್ಲ ಆಗಿರುತ್ತೆ. ಅದಕ್ಕೋಸ್ಕರ ಯಾವುದೇ ಸೊಪ್ಪು ತಂದರೂ ಅಷ್ಟೇ ಒಂದೆರಡು ಸಲ ಆದರೂ ಕ್ಲೀನ್ ಮಾಡ್ಕೋಬೇಕು ನೀರಿನಲ್ಲಿ ನೀಟಾಗಿ. ಇಲ್ಲಾಂದರೆ ಧೂಳು ಮತ್ತು ಇದು ಗಲೀಜೆಲ್ಲ ಇರುತ್ತೆ. ನೋಡಿ ಈ ರೀತಿ ಇದೆ ಹುಣಸೆ ಸೊಪ್ಪು ಚಿಗುರು. ಚಿಗುರಲ್ಲಿ ಮಾಡಬೇಕು ಫ್ರೆಂಡ್ಸ್. ನೀವು ಯಾವುದೇ ರೀತಿ ಬಲ್ತಿರೋ ಎಲೆ ತೊಗೊಂಬಂದು ಹುಣಸೆ ಸೊಪ್ಪು ಸಾರು ಮಾಡ್ತೀನಿ ಅಂದರೆ ಆಗಲ್ಲ, ಚೆನ್ನಾಗೂ ಇರೋದಿಲ್ಲ. ಇದಕ್ಕೆ ನೀವೇನು ಟೊಮೊಟೊ ಏನು ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಹುಣಸೆ ಸೊಪ್ಪಲ್ಲೇ ಹುಳಿ ಇರುತ್ತೆ. ಇದನ್ನು ನೀವು ಮಿಕ್ಸ್ ಸೊಪ್ಪು ಇರುತ್ತಲ್ಲ, ಆ ಸೊಪ್ಪು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲ ಬರೀ ನೀವು ಹಾಗೆ ಹುಣಸೆ ಸೊಪ್ಪು ಚಿಗುರಲ್ಲೇ ಮಾಡ್ತೀರ ಅಂದ್ರೂ ಮಾಡ್ಬೋದು. ಇದಕ್ಕೆ ನಾನು ಆಲೂಗೆಡ್ಡೆ, ಟೊಮೊಟೊ ಮತ್ತು ಒಂದು ಬದನೆಕಾಯಿ, ಟೊಮೊಟೊ ನೀವು ಆಪ್ಷನಲ್ಲಿ ಬೇಕಂದರೆ ಹಾಕೋಬೋದು, ಯಾಕಂದರೆ ಆಲ್ರೆಡಿ ಅದರಲ್ಲೇ ಹುಳಿ ಇರುತ್ತೆ. ಮತ್ತು ಒಂದು ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ ನಿಮ್ಮ ಖಾರಕ್ಕೆ ತಕ್ಕಂಗೆ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಬೇಯೋದಕ್ಕೆ. ರೂಪಕ್ಕ ಏನೋ ತಮಾಷೆ ಮಾಡ್ತಾಯಿದ್ರು, ಹಾಗೆ ಮಾತಾಡ್ತಾಯಿದ್ದೆ. ಸೊ ಇವಾಗ ಮೆಣಸಿನ್ಕಾಯಿ ತೊಟ್ಟೆಲ್ಲ ತಕ್ಕೊಂಡು ಅದನ್ನು ಮಿಕ್ಸ್ಗೆ ಹಾಕೋತಾ ಇದ್ದೀನಿ ಕುಕ್ಕರ್ ಒಳಗಡೆನೆ. ಇವಾಗ ನಾನೆಲ್ಲ ಕುಗ್ಸ್ಕೊಟ್ರೆ ರೂಪಕ್ಕವ್ರು ಒಗ್ಗರಣೆ ಹಾಕ್ತಾರೆ. ಒಬ್ರೊಬ್ರು ಒಂದೊಂದು ಕೆಲಸನ ಶೇರ್ ಮಾಡ್ಕೊಂಡು ಮಾಡ್ತಾಯಿದ್ವಿ. ಸೊ ಇವಾಗ ನಾನು ಕ್ಯಾಪ್ ಹುಡುಕ್ತಾ ಇದ್ದೀನಿ ಮಿಕ್ಸ್ ಇದು ಕುಕ್ಕರ್ದು. ಸೊ ಸಿಕ್ತು. ಅದಕ್ಕೆ ಹೇಮಕ್ಕ ಹೇಳಿದ್ರು ಒಂದ್ಸರಿ ಚೆಕ್ ಮಾಡು ಸೌಮ್ಯ, ಅದ್ರದ್ದು ಇದು ವಿಷಲು, ಯಾಕಂದರೆ ಲಾಸ್ಟ್ ಟೈಮ್ ಒಂದ್ಸರಿ ಇದಕ್ಕಿದ್ದಂಗೆ ಓಪನ್ ಆಗೋಗಿತ್ತು ಕುಕ್ಕರ್ದು ಕ್ಯಾಪು ಲಾಸ್ಟ್ ಟೈಮ್ ಬಂದಾಗ. ಸೊ ಆ ರೀತಿ ಆಗುತ್ತೆ ಒಂದು ಚೆಕ್ ಮಾಡು ಅಂದು ಚೆಕ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಪಾತ್ರೆ ಇತ್ತು ಸಿಂಕಲ್ಲಿ, ಸ್ವಲ್ಪ ವಾಶ್ ಮಾಡೋಣ ಅಂತ ವಾಶ್ ಮಾಡ್ತಾಯಿದ್ದೀನಿ. ಇವಾಗ ರೂಪಕ್ ಅವರು ಮಗಳು ಕೂಡ ಅಲ್ಲೇ ಮಲ್ಕೊಂಡ್ಲು. ಎತ್ಕೊಂಡೋಗಿ ಒಳಗಡೆ ಮಲಗ್ಸೋಣ ಅಂದರೆ ಎಚ್ಚರ ಆಗ್ಬಿಟ್ಲು. ಸೊ ಅದಕ್ಕೆ ಹಂಗೆ ತೊಡೆ ಮೇಲೆ ಹಾಕ್ಕೊಂಡಿದ್ರು. ನಾನು ಬಿಡಿ ಅಕ್ಕ, ನೀವು ಆರಾಮಾಗಿ ಕೂತ್ಕೊಳ್ಳಿ, ಮಗುನ ತೊಡೆ ಮೇಲೆ ಹಾಕ್ಕೊಂಡು ನಾನು ಮಿಕ್ಕಿದ ಕೆಲಸ ನಾನು ಮಾಡ್ಕೊಳ್ತೀನಿ ಅಂತ ಹೇಳಿದೆ. ಒಗ್ಗರಣೆಗೆ ನಾನು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದು ಕೂಡ ನೀಟಾಗಿ ಜಪ್ಕೋತಾ ಇದ್ದೀನಿ. ಮತ್ತು ಇದು ಮೂಲಂಗಿ ಮತ್ತು ಕ್ಯಾರೆಟ್ ಕೊಟ್ಟರು. ಇದರಲ್ಲಿ ವಿತೌಟ್ ಕೋಸಂಬರಿ, ಅಂದರೆ ನಾವೇನು ಹೆಸ್ರು ಬೇಳೆ ಅಂತೀವಿ ಅದನ್ನು ಹಾಕ್ದಂಗೆ ಹಾಗೇ ನಾವು ಅದನ್ನು ವೆಜಿಟೇಬಲ್ ಸಲಾಡ್ ಥರ ಮಾಡಿದ್ವಿ. ನಾನು ಒಗ್ಗರಣೆಗೆ ಬೆಳ್ಳುಳ್ಳಿನ ಜಪ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಮಧ್ಯಾಹ್ನ ಊಟ ಎಲ್ಲ ರೆಡಿ ಆಯಿತು ನೋಡಿ. ಅನ್ನ ಮತ್ತು ಸಾರು, ತುಪ್ಪ, ಹಪ್ಪಳ ಮತ್ತು ಇದೇ ವೆಜಿಟೇಬಲ್ ಸಲಾಡು. ಇದಕ್ಕೆ ನಾವು ಯಾವುದೇ ರೀತಿ ಹೆಸ್ರು ಬೇಳೆನ ಹಾಕಿಲ್ಲ. ಹಾಗೆ ಮೂಲಂಗಿ, ಕ್ಯಾರೆಟು ಮತ್ತು ಕಾಯಿ ತುರಿ, ಉಪ್ಪಾಕಿ ಖಾರದ ಪುಡಿ ಹಾಕಿರೋದು. ಮತ್ತು ಇದು ಮಜ್ಜಿಗೆ ಮೆಣಸಿನ್ಕಾಯಿ ಮುದ್ದೆ ಕೂಡ ಮಾಡಿದರು. ಮುದ್ದೆ ತಿನ್ನೋರು ಮುದ್ದೆ ತಿಂತಾರೆ, ನಿತ್ತು ಅವರು ಮುದ್ದೆ ತಿಂತಾಯಿದ್ದಾರೆ ನೋಡಿ. ಅವ್ರಿಗೆ ಮುದ್ದೆ ಅಂದರೆ ತುಂಬ ಇಷ್ಟ. ಸೊ ಮಕ್ಕಳಿಗೆ ಇದು ಸ್ವಲ್ಪ ಹಪ್ಪಳ ಎಲ್ಲ ಕಲರ್ ಕಲರಾಗಿ ಹಪ್ಪಳನೆಲ್ಲ ಹಾಕ್ಕೊಟ್ಟಿದ್ರು ಎಣ್ಣೆಗೆ. ಇದೇ ಉಳ್ಸೊಪ್ಪು ಸಾರು ನೋಡಿ ಯಾವ ರೀತಿ ಆಗಿದೆ, ಭಾಳ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಈ ಥರ ಸೊಪ್ಪು ಸಿಕ್ಕಿದ್ರೆ. ಹಪ್ಪಳ ಎಲ್ಲ ಊಟಕ್ಕೆ ಕೂತ್ಕೊಂಡಿದ್ವಿ. ಫಸ್ಟು ಹುಡುಗರಿಗೆಲ್ಲ ತಿನ್ನಿಸ್ಬಿಡೋಣ ಅಂತ ರೂಪಕ್ಕ ಹುಡುಗರಿಗೆ ತಿನ್ನಿಸ್ತಾಯಿದ್ರು. ನಾನು ಪೂರ್ವಿಗೆ ಆಲ್ರೆಡಿ ಊಟ ಮಾಡಿಸಾಗಿತ್ತು. ನಿತೇಶ್ ಅವ್ರಿಗೆ ನಾನು ಬಡಿಸ್ತಾ ಇದ್ದೀನಿ. ಸ್ವಲ್ಪ ಯಾರ್ಯಾರಿಗೆ ಏನೇನು ಬೇಕು ಕೇಳ್ಕೊಂಡು ಅವ್ರಿಗೆಲ್ಲ ಬಡಿಸ್ಬಿಟ್ಟು ಆಮೇಲೆ ಊಟಕ್ಕೆ ಕೂತ್ಕೊಳ್ಳೋಣ ಅಂತ ನಾನು ಸುಮ್ಮನಾದೆ. ನೋಡಿ ಹುಡುಗರಿಗೆ ಸ್ವಲ್ಪ ತುಪ್ಪ ಹಾಕು ಅಂದರು, ರೂಪಕ್ಕ ಅವ್ರಿಗೆ ಹಾಕ್ತಾಯಿದ್ದೆ. ಈ ರೀತಿ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದ್ರಲ್ಲಿ ಇದೆಯಲ್ಲ ಖುಷಿ, ಅದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗೆಲ್ಲ ಈ ರೀತಿ ಕುತ್ಕೊಂಡು ಊಟ ಮಾಡೋಕ್ಕೆ ಆಗೋದಿಲ್ಲ, ಯಾಕಂದರೆ ಎಲ್ಲ ಬ್ಯುಸಿಯಾಗಿರ್ತಾರೆ. ಈ ಥರ ಊರುಗಳ ಕಡೆ ಹೋದಾಗ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಈ ಥರ ಉಳ್ಸೊಪ್ಪಲ್ಲಿ ಸೊಪ್ಪು ಮಾಡೋದು, ಸಾರು ಮಾಡೋಕ್ಕೆ ಚೆನ್ನಾಗಿತ್ತು ಅಂದರೆ ನನಗೂ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ಮುದ್ದೆ ಹಾಕು ಅಂತ ಹೇಳಿದ್ರು. ನಾನು ಆ್ಯಕ್ಚುಲಿ ಮಧ್ಯಾಹ್ನ ಹೊತ್ತು ನನಗೆ ಮುದ್ದೆ ತಿಂದು ರೂಢಿ ಇಲ್ಲ, ನೈಟ್ ಹೊತ್ತಷ್ಟೇ ನಾನು ಮುದ್ದೆ ತಿನ್ನೋದು, ಅದಕ್ಕೆ ರೈಸ್ ಹಾಕ್ಕೊಂಡಿದ್ದು. ನೀವು ಮುದ್ದೆ ತಿಂತೀರಾ ಅಂತ ನಾನು ಎಕ್ಸ್ಟ್ರಾ ಮುದ್ದೆ ಮಾಡಿದೆ ಅಂತ ಹೇಳ್ತಿದ್ರು ಅಕ್ಕ. ಅದಕ್ಕೆ ನಾನು ಹೇಳ್ತಾಯಿದ್ದೆ, ಇಲ್ಲ ನನಗೆ ಇಷ್ಟೊತ್ತಲ್ಲಿ ತಿಂದು ರೂಢಿ ಇಲ್ಲ, ರೈಸ್ ತಿಂತೀನಿ ಬಿಡಿ, ನೈಟಿಗೆ ತಿನ್ಕೋತೀನಿ ಅಂತ ಹೇಳ್ತಾಯಿದ್ದೆ. ನೋಡಿ ಬರೀ ಊಟ ಮಾಡ್ಬೇಕಂದ್ರೆ ಅವಳಿಗೆ ಫೋನ್ ಕೊಡಬೇಕು. ಮಕ್ಕಳೆಲ್ಲ ತುಂಬ ಫೋನು ಅಲ್ಲ ಇದು ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಮಕ್ಕಳೆಲ್ಲ. ನನ್ನ ಮಗಳು ಅಷ್ಟೇ ಊಟ ಮಾಡೋ ಟೈಮ್ಗೆ ಅಷ್ಟೇ ಫೋನ್ ಕೇಳೋದು, ಕೊಟ್ಬಿಟ್ಟು ಇಮಿಡಿಯೇಟ್ ನಾನು ಕಿತ್ಕೊಂಡು ಬಿಡ್ತೀನಿ. ನಾನು ಅದೇ ಹೇಮಕ್ಕಗೆ ಹೇಳ್ತಾಯಿದ್ದೆ, ಇಷ್ಟಪ್ಪ ಮುದ್ದೆ ಮಾಡೋಕ್ಕೆ ಹೋಗ್ಬಿಡಿ ಅಕ್ಕ, ಈ ಥರ ಒಂದು ಮುದ್ದೆನಲ್ಲಿ ಎರಡು ಮುದ್ದೆ ಮಾಡಿ ನಾನು ಮತ್ತು ರೂಪಕ್ಕ ಇಬ್ಬರು ತಿಂತೀವಿ ಅಂತ ಹೇಳ್ತಾಯಿದ್ವಿ. ಹಾಗೆ ನಮ್ಮ ಹಸ್ಬೆಂಡ್ ಕೂಡ ಹೀಗೆ ಪೂರ್ವಿ ಸ್ಕೂಲ್ ಬಗ್ಗೆ ಮಾತಾಡ್ತಾಯಿದ್ರು. ಅವ್ರ ಸ್ಕೂಲಲ್ಲಿ ಸರ್ ಹೇಳ್ತಿರಂತೆ, ಈ ಸಲ ನೀವು ಆ್ಯನ್ಯುವಲ್ ಡೇಗೆ ಬರಲೇಬೇಕು, ಮಿಸ್ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ಆದರೆ ನಮ್ಮ ಯಜಮಾನ್ರು ಮಿಲ್ಟ್ರಿಲಿ ಇರೋದ್ರಿಂದ ಅವ್ರಿಗೆ ಸಿಗೋದೇ 3 ತಿಂಗಳಿಗೆ ಒಂದ್ಸರಿ ರಜಾ, ಈ ಸರಿ ಟ್ರೈ ಮಾಡಬೇಕು ಆದರೆ ಬರ್ತೀನಿ ಅಂತ ಹೇಳ್ತಾಯಿದ್ರು.
ಸೊ ಇವತ್ತಿನ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you.